ಭಯೋತ್ಪಾದಕರಿಗೆ ಹೇಳಿ ಧಿಕ್ಕಾರ.
ಜಮ್ಮು ಮತ್ತು ಕಾಶ್ಮೀರ. ಮುಸಲ್ಮಾನ್ ಜಿಹಾದಿಗಳಿಗೆ ಕುಮ್ಮಕ್ಕು ಕೊಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಹಿಂದೂಗಳನ್ನ ಒಂದು ಕಡೆ ಸೇರಿಸಿ ನಿಮ್ಮ ಪ್ಯಾಂಟನ್ನು ಬಿಚ್ಚಿ ದಾಳಿ ಮಾಡಿದಾರೆ ಅಂತ ಹೇಳಿದ್ರೆ, ಈ ದೇಶದ ಹಿಂದೂಗಳು ಏನಾದ್ರೂ ಪ್ಯಾಂಟ್ ಬಿಚ್ಚಿ ಮುಸಲ್ಮಾನರನ್ನ ನೋಡಿ ಹೊಡೆಯಕ್ಕೆ ಶುರು ಮಾಡಿದ್ರೆ ಅವರ ಸಂತತಿನೇ ಈ ದೇಶದಲ್ಲಿ ಇರಲ್ಲ.
ಯಾರೋ ರೌಡಿ ಶೀಟರ್ನ ಕೊಲೆ ಮಾಡಿದ್ರು ಅಂತ ಹೇಳ್ತಾರೆ. ನಿಮ್ಮ ಮನೆಯಿಂದ ಮ- ಹೆಣ್ಮಗಳು ಹೋಗಿ ವಾಪಸ್ ಬರಬೇಕು ಅಂತ ಹೇಳಿದ್ರೆ, ನಿಮ್ಮ ಮನೆಯ ಕೊಟ್ಟಿಗೆಯಲ್ಲಿರುವಂತಹ ಗೋವು ಹೊರಗಡೆ ವಾಪಸ್ ಬರ್ತಿದೆ ಅಂತ ಹೇಳಿದ್ರೆ ಇದೇ ರೌಡಿ ಶೀಟರ್ ಕಾರಣ.
ಮನೆ ಹೆಣ್ಮಕ್ಳು ಎಲ್ರೂ ಬೀದಿಗಿಳಿರಿ, ಬೀದಿಗಿಳಿದು ಒಂದಕ್ಕೆ ನಾವು ನಾಲ್ಕನ್ನ ಪ್ರತೀಕಾರ ತೋರಿಸ್ಬೇಕು.
Suhas Shetty ಹತ್ಯೆ ಖಂಡಿಸಿ ಕಾಫಿನಾಡಿನಲ್ಲಿ ಪ್ರತಿಭಟನೆ. ಆಲ್ದೂರು ಪಟ್ಟಣ ಬಂದ್ ಮಾಡಿ ಪ್ರತಿಭಟನಾಕಾರರ ಆಕ್ರೋಶ. ಚಿಕ್ಕಮಗಳೂರು ತಾಲೂಕಿನ ಆಲ್ದೂರಿನಲ್ಲಿ ಹಿಂದೂ ಸಂಘಟನೆಗಳಿಂದ ಬಂದ್. Suhas Shetty ಹತ್ಯೆ ಜೊತೆಗೆ ಪಹಲ್ಗಾಮ್ ಘಟನೆಗೂ ಆಕ್ರೋಶ. ಹಂತಕರ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನಾಕಾರರ ಆಕ್ರೋಶ. ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಭಾಗಿ. Suhas Shetty ಹತ್ಯೆಯನ್ನ ಖಂಡಿಸಿ ಇವತ್ತು ಆಲ್ದೂರು ಪಟ್ಟಣ ಬಂದ್ ಮಾಡಿ ಪ್ರತಿಭಟನಾಕಾರರು ಆಕ್ರೋಶವನ್ನ ಹೊರಹಾಕಿದ್ರು. ಇವತ್ತು ಆಲ್ದೂರು ಪಟ್ಟಣ ಬಂದ್ಗೆ ಕರೆ ಕೊಡಲಾಗಿತ್ತು. ಚಿಕ್ಕಮಗಳೂರು ತಾಲೂಕಿನ ಆಲ್ದೂರಿನಲ್ಲಿ ಹಿಂದೂ ಸಂಘಟನೆಗಳು ಬಂದ್ಗೆ ಕರೆಯನ್ನ ಕೊಟ್ಟಿದ್ವು. ಅದರಂತೆ ಇವತ್ತು ಬಂದ್ ನಡೆಯಿತು. Suhas Shetty ಹತ್ಯೆಯ ಜೊತೆಗೆ ಕಾಶ್ಮೀರದ ಪಹಲ್ಗಾಮ್ ಘಟನೆಗೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಪ್ರತಿಭಟನಾ ನಿರತರು. ಹಂತಕರ ವಿರುದ್ಧ ಧಿಕ್ಕಾರವನ್ನ ಕೂಗಿ ಪ್ರತಿಭಟನಾ ನಿರತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಇನ್ನು ಈ ಒಂದು ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರು ಹಾಗೆ ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ರು.
ಹಿಂದೂಗಳನ್ನು ಕೊಲೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಹಿಂದೂ ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ಪೊಲೀಸ್ಗಳ ಮೇಲೆ ಹಲ್ಲೆ ಮಾಡುತ್ತಿರುವ ಸಿದ್ದರಾಮಯ್ಯನಿಗೆ ಜಿಂದಾಬಾದ್ ಜಿಂದಾಬಾದ್. ಭಯೋತ್ಪಾದಕರಿಗೆ ಹೇಳಿ ಧಿಕ್ಕಾರ. ಅಧಿಕಾರಿಗಳಿಗೆ ದರ್ಪ ತೋರಿಸಿದ ಸಿದ್ದರಾಮಯ್ಯಗೆ.
ಮಾತಾ ಕಿ. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. ಹಿಂದೂಗಳ ಹತ್ಯೆ ಮಾಡುತ್ತಿರುವ ಭಯೋತ್ಪಾದಕರಿಗೆ ಹೇಳಿ ಧಿಕ್ಕಾರ. ಮುಸಲ್ಮಾನ್ ಜಿಹಾದಿಗಳಿಗೆ ಕುಮ್ಮಕ್ಕು ಕೊಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಭಾರತ್ ಮಾತಾ ಕಿ ಸನಾತನ ಹಿಂದೂ ಧರ್ಮ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮುಸಲ್ಮಾನರಿಗೆ ಕುಮ್ಮಕ್ಕು ನೀಡುತ್ತಿರುವ ಸಿದ್ದರಾಮಯ್ಯಗೆ ಹೇಳಿ, ಗುಂಡಾ ಸಿದ್ದರಾಮಯ್ಯಂಗೆ ಹೇಳಿ, ರೌಡಿ ಶೀಟರ್ ಸಿದ್ದರಾಮಯ್ಯಂಗೆ ಹೇಳಿ, ರೌಡಿ ಶೀಟರ್ ಸಿದ್ದರಾಮಯ್ಯಂಗೆ ಹೇಳಿ.
ಉಗ್ರಗಾಮಿಗಳು ಸುಮಾರು ಇಪ್ಪತ್ತಾರು ಜನರನ್ನ ಕೊಂದಾಕಿದ್ರು. ಅದರ ಶೋಕದಲ್ಲಿರುವಾಗಲೇ ಮಂಗಳೂರಿನಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತ, ಬಿ ಜೆ ಪಿ ಕಾರ್ಯಕರ್ತ Suhas Shetty ಯನ್ನ ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. Suhas Shetty ನ ಬರ್ಬರವಾಗಿ ಕೊಲೆ ಮಾಡ್ಯಾರ ನೋಡಿದರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಗೃಹ ಮಂತ್ರಿಗಳು ಇದನ್ನ ನೈತಿಕ ಜವಾಬ್ದಾರಿ ಇವತ್ತು ರಾಜೀನಾಮೆ ಕೊಡಬೇಕು. ಈ ಸರ್ಕಾರ ಜನಸಾಮಾನ್ಯರಿಗೇನು ನ್ಯಾಯ ಒದಗಿಸೋಕ್ಕಾಗ್ತಾ ಇಲ್ಲ, ಅವ್ರ ರಕ್ಷಣೆ ಕೊಡೋಕ್ಕಾಗ್ತಾ ಇಲ್ಲ. ತಾವು ತಮ್ಮ ಜಾಗವನ್ನು ಖಾಲಿ ಮಾಡೋಗಿ ಅಂತ ಆಗ್ರಹ ಪಡಿಸ್ತೇನೆ.
ಮಂಗಳೂರಿನಲ್ಲಿ ಹತ್ಯೆ ಆಗಿರ್ತಕ್ಕಂಥ Suhas Shetty ಅವರ ಕುಟುಂಬಕ್ಕೆ ನಾವು ಸಾಂತ್ವನ ಹೇಳ್ತೀವಿ. ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರು ನಿನ್ನೆ ಆ ಸ್ಥಳಕ್ಕೆ ಹೋಗಿ ನಮ್ಮ ಕಡೆಯಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಘೋಷಣೆಯನ್ನ ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಇಪ್ಪತ್ತೈದು ಲಕ್ಷ ಘೋಷಣೆಯನ್ನು ಮಾಡಿದ್ದಾರೆ. ನಾಚಿಕೆ ಆಗಲ್ವಾ? ನಿಮ್ ಸರ್ಕಾರ ಇಟ್ಕೊಂಡಿದ್ದೀರಿ, ನಾಚಿಕೆ ಆಗಲ್ವಾ ನಿಮ್ಗೆ? ಆ ಮೃತ Suhas Shetty ಅವರ ಮನೆಯವರಿಗೆ ಈ ಕ್ಷಣದ ತನಕ ನೀವು ಪರಿಹಾರ ಘೋಷಣೆ ಮಾಡಿಲ್ಲ. ಅದೇ ಒಬ್ಬ ಯಾವ್ದಾದ್ರೆ ಅಲ್ಪಸಂಖ್ಯಾತನ ಹತ್ಯೆ ಆಗಿತ್ತು ಅಂತಂದ್ರೆ ತಕ್ಷಣಕ್ಕೆ ನಿಮ್ಮ ಜಿಹಾದಿಯ ಮತ್ತೊಂದು ತಂಡ ಅಲ್ಲಿಗೆ ಹೋಗಿ ಅವರಿಗೆ ಸಾಂತ್ವನ ಹೇಳುವಂತ ಕೆಲಸವನ್ನ ಮಾಡ್ತೀರಿ.
ಇವತ್ತು ಮಂಗಳೂರಿನಲ್ಲಿ ನಮ್ಮ ಹಿಂದೂ ಸಂಘಟನೆಯ ಕಾರ್ಯಕರ್ತ Suhas Shetty ಅಣ್ಣನವರ ಹತ್ಯೆಯಾಗಿದೆ. ಹತ್ಯೆಯಾಗಿರುವಂಥ ಸಂದರ್ಭದಲ್ಲಿ ಯಾವುದೋ ಒಬ್ಬ ಅಂಗಡಿಯಲ್ಲಿ ಕೂತಿರುವಂಥ ಹಿಂದೂ, ಕಾಲೇಜಿಗೆ ಹೋಗುವಂಥ ಯಾವ ಒಬ್ಬ ಹಿಂದೂ ವಿದ್ಯಾರ್ಥಿ ಯಾರೋ ರೌಡಿ ಶೀಟರ್ನ ಕೊಲೆ ಮಾಡಿದ್ರು ಅಂತ ಹೇಳ್ತಾರೆ. ಅವರು ರೌಡಿ ಶೀಟರ್ ಆಗಿದ್ಯಾಕೆ?
ಲವ್ ಜಿ ನಿಮ್ಮ ಮನೆಯಿಂದ ಮ- ಹೆಣ್ಮಗಳು ಹೋಗಿ ವಾಪಸ್ ಬರಬೇಕು ಅಂತ ಹೇಳಿದ್ರೆ ಇದೇ ಹಿಂದೂ ಸಂಘಟನೆಗಳು ಕಾ ಹಿಂದೂ ಸಂಘಟನೆ ಕಾರ್ಯಕರ್ತರುಗಳು ಕಾರಣ ಆಗ್ತಾರೆ. ನಿಮ್ಮ ಮನೆಯ ಕೊಟ್ಟಿಗೆಯಲ್ಲಿರುವಂಥ ಗೋವು ಹೊರಗಡೆ ವಾಪಸ್ ಬರ್ತಿದೆ ಅಂತ ಹೇಳಿದ್ರೆ ಇದೇ ರೌಡಿ ಶೀಟರ್ ಕಾರಣ. ಹೌದು, ಇವರು ರೌಡಿ ಶೀಟರ್ ಅನ್ನೋ ಕಾರಣಕ್ಕೆ ಕೊಲೆ ಮಾಡಿದ್ರು. ಹಾಗಾದ್ರೆ ಕಾಶ್ಮೀರದ ಪೆಹಲ್ಗಾವಲ್ಲಾಗಿರುವಂತಹ ಹಿಂದೂಗಳ ಹತ್ಯೆ ಏನು? ಅವರೆಲ್ಲರೂ ರೌಡಿ ಶೀಟರ್ಗಳ?
ಏನು ಈ ಭಯೋತ್ಪಾದಕರು ಈ ಹತ್ಯೆ ಇಪ್ಪತ್ತಾರು ಜನನ ಹತ್ಯೆ ಮಾಡಿದರು, ಅವರು ಯಾವ ಜಾತಿ ಕೇಳಲಿಲ್ಲ, ಪಕ್ಷ ಅಂತ ಕೇಳಲಿಲ್ಲ. ಅವರು ಒಂದೇ ಒಂದು ಟಾರ್ಗೆಟ್ ಅವ್ರದ್ದು ಹಿಂದೂ ಧರ್ಮನ ಟಾರ್ಗೆಟ್ಟು. ದಾಳಿ ಮಾಡ್ಬೇಕಾದ್ರೆ ಅವ್ರನ್ನ ಹಿಂದೂಗಳನ್ನು ಒಂದು ಕಡೆ ಸೇರಿಸಿ ನಿಮ್ಮ ಪ್ಯಾಂಟನ್ನು ಬಿಚ್ಚಿ ದಾಳಿ ಮಾಡಿದ್ದಾರೆ ಅಂತ ಹೇಳಿದರೆ, ಆ ಪ್ಯಾಂಟನ್ನು ಯಾಕೆ ಬಿಚ್ಚಿದ್ದಾರೆ ಅಂತ ಹೇಳಿದರೆ ಇವರು ಮುಸಲ್ಮಾನರು ಅಂತ ಹೇಳಿ ನಾವು ಸುಳ್ಳು ಹೇಳ್ಬೋ ಸುಳ್ಳು ಹೇಳಿ ತಪ್ಪಿಸ್ಕೊಳ್ತಾರೆ. ಏನೋ ಒಂದು ಕಟ್ ಮಾಡ್ತಾರಲ್ಲ, ಆ ಕಟ್ ಮಾಡಿದಾರಾ ಇಲ್ವಾ ಅಂತ ತಿಳ್ಕೊಂಡು ಹತ್ಯೆನ ಮಾಡಿದ್ದಾರೆ. ಹಾಗಾಗಿ ಇದು ಖಂಡನಾರ್ಹ. ಈ ದೇಶದ ಹಿಂದೂಗಳು ಏನಾದ್ರೂ ಪ್ಯಾಂಟ್ ಬಿಚ್ಚಿ ಮುಸಲ್ಮಾನರನ್ನ ನೋಡಿ ಹೊಡೆಯಕ್ಕೆ ಶುರು ಮಾಡಿದರೆ ಅವರ ಸಂತತಿನೇ ಈ ದೇಶದಲ್ಲಿ ಇರಲ್ಲ ಅಂತ ನಾನು ಹೇಳಕ್ಕೆ ಬಯಸ್ ಬಯಸ್ತೀನಿ.
ನಾವು ಮನೇಲಿ ನಮ್ಮ ಮಕ್ಕಳನ್ನ ನೋಡ್ತಾ ನಮ್ಮ ಸಂಸಾರನ ನೋಡ್ತಾ ಕೂತ್ರೆ ನಮ್ಮನೆ ಮಕ್ಕಳು ನಾಳೆ ದಿನ ಬೀದಿ ಹೆಣವಾಗೋದಂತೂ ಯಾವುದೇ ವಿಚಾರದಲ್ಲೂ ಸುಳ್ಳು ಅಂತ ನಾವು ಹೇಳಕ್ಕೆ ಅಸಾಧ್ಯ. ನಿಮ್ಮ ನಮ್ಮನೆ ಹೆಣ್ಮಕ್ಳು ಎಲ್ರೂ ಬೀದಿಗಿಳಿರಿ, ಬೀದಿಗಿಳಿದು ಒಂದಕ್ಕೆ ನಾವು ನಾಲ್ಕನ್ನ ಪ್ರತೀಕಾರ ತೋರಿಸ್ಬೇಕು ಅಂತೇಳಿ ಈ ಕಳಕಳಿಯಾಗಿ ಕೇಳ್ಕೊಳ್ತೀನಿ.
ಎನ್ ಐ ಎ ತನಿಖೆ ಇವತ್ತು ಡಿ ಕೆ ಶಿವಕುಮಾರ್ ಮೇಲೆ ಆಗಬೇಕು, ಗೃಹ ಸಚಿವರ ಮೇಲೆ ಆಗಬೇಕು, ಮತ್ತು ಫಸ್ಟ್ ಆಫ್ ಆಲು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಆಗಬೇಕು. ಯಾಕೆ ಅಂತ ಹೇಳಿದರೆ ಅವರು ಒಬ್ಬ ರೌಡಿ ಲಿಸ್ಟ್ ಅಂತೆ ಅಂತೇಳಿ ಸತ್ತೋದಂತಹ ಶಿವನ್ ಶೆಟ್ಟಿನ ಹೇಳ್ತಾರೆ ಬಿಟ್ಟರೆ ಕೊಲೆ ಮಾಡಿರೋರು ಯಾರು, ಕೊಲೆ ಮಾಡಿರೋರು ಎಲ್ಲಿದ್ದಾರೆ, ಕೊಲೆ ಮಾಡಿರೋರ ಬಗ್ಗೆ ಏನು ಆಕ್ಷನ್ ತಗೊಂತೀವಿ ಅಂತ ಏನೂ ಹೇಳಿಲ್ಲ.
ಸಿದ್ದರಾಮಯ್ಯನವರು ಒಂದು ಸೋಷಿಯಲ್ media ದಲ್ಲಿ ಬರ್ಕೊಳ್ತಾರೆ, ಮಂಗಳೂರಿನಲ್ಲಿ ರೌಡಿ ಶೀಟರ್ ಕಾರ್ಯಕರ್ತನ ರೌಡಿ ಶೀಟರ್ ವ್ಯಕ್ತಿಯ ಹತ್ಯೆ ಆಗಿದೆ ಅಂತೇಳಿ. ಅಂದರೆ ರೌಡಿ ಶೀಟರ್ ಹತ್ಯೆ ಆಗಿದೆ ಅಂತ ಬರ್ಕೊಂತಾರೆ, ಆದರೆ ಮುಸಲ್ಮಾನ್ ಗುಂಡಗಳು ಅದನ್ನು ಹತ್ಯೆ ಮಾಡಿದ್ದಾರೆ ಅಂತ ಬರ್ಕೊಳಲ್ಲ. ಅಲ್ಲೇ ಅಲ್ಲಿ ತಿಳಿಯುತ್ತೆ ಸಿದ್ದರಾಮಯ್ಯನವರ ಮಾನಸಿಕತೆ ಯಾವ ರೀತಿ ಅವರಿಗೆ ಬೆಂಬಲ ಕೊಡ್ತಾ ಇದೆ ಅಂತೇಳಿ.
ಈ ಒಂದು ನಿ- Suhas Shetty ಯ ಆ, ಏನು ಮಾಡಿದೆ ಅದು ನಿಜಕ್ಕೂ ಒಂದು ಖಂಡನೀಯ. ಆ ನಿನ್ನ ಮುಂದೆ ಈ ಥರಕ್ಕಾಗ್ದಂಗೆ ಸರ್ಕಾರ ಮತ್ತು ಗೃಹ ಇಲಾಖೆ, ಅದರಲ್ಲೂ ಪೊಲೀಸ್ ಇಲಾಖೆ ಎಚ್ಚೆತ್ಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಿಜಕ್ಕೂ ಖಂಡನೀಯ. ಹಿಂದೂಗಳು ಮುಂದಾದರೂ ಕೂಡ ಒಂದಾಗಲಿ ಅನ್ನೋದು ನಾನು ಈ ಸಂದರ್ಭದಲ್ಲಿ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine.
eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.